ತುಳುನಾಡಿನ ದೈವಾರಾಧನೆಗೂ ಇಮಾಮ್ ಸಾಹೇಬರಿಗೂ ಲಿಲ್ಲಿ ಬಾಯಮ್ಮನಿಗೂ ಎತ್ತನ ಸಂಬಂಧ ಎಂದು ಕೇಳಬೇಡಿ. ದೈವಾರಾಧನೆಯ ಕಳವೇ ಹಾಗೆ. ಇದು ಮಾನವ ಧರ್ಮದ ಪ್ರತೀಕ. ಇಲ್ಲಿ ಎಲ್ಲ ಧರ್ಮದವರ ಪಾಲ್ಗೊಳ್ಳುವಿಕೆಗೂ ಅವಕಾಶವಿದೆ. ಚತುರ್ವರ್ಣಕ್ಕೆ ಸರಿಯಾಗಿ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದರೂ ಇಲ್ಲಿ ಧರ್ಮ ಅಬಾಧಿತ. ದೇವಸ್ಥಾನ ದೈವಸ್ಥಾನಗಳ ಜಾತ್ರೆ, ನೇಮ, ಕೋಲ ಉತ್ಸವಗಳ ಸಂದರ್ಭ ಕ್ರಿಶ್ಚಿಯನ್ ಸಹೋದರಿಯರು ಮಲ್ಲಿಗೆ ಮಾರಿದರೆ ಇಸ್ಲಾಂ ಧರ್ಮೀಯರು ಸುಡುಮದ್ದು ಸುಡಿಸುವುದು ಇಂದು ನಿನ್ನೆಯ ಪರಂಪರೆಯಲ್ಲ. ಕೇರಳ ಕರ್ನಾಟಕ ಗಡಿ ಭಾಗದ ಆನೆಕಲ್ಲು ಬಳಿಯ ಪಾರೆಕೋಡಿ ಮಂಟಮೆ ಶ್ರೀ ಮಲರಾಯಿ ದೈವದ ನೇಮದ ಸಂದರ್ಭ ವಿಶೇಷವಾಗಿ ಬೆಡಿಮದ್ದು ಸಿಡಿಸುವ ಸಾಹೇಬರಿಗೆ ಪ್ರದರ್ಶನ ನಡೆಸುವಂತೆ ದೈವ ಸಿಯಾಳದ ಜೊತೆಗೆ ಹಾರಿಸಲು ಪ್ರಸಾದ ನೀಡುತ್ತದೆ. ಯಾವುದೇ ತೊಂದರೆ ಅವಘಡಗಳು ನಡೆಯದೆ ಸುಡುಮದ್ದು ಪ್ರದರ್ಶನ ನಡೆಸು, ನಿನ್ನ ಜೊತೆ ನನ್ನ ಗಂಧಪುಲ್ಯದ ಅನುಗ್ರಹ ಇದೆ ಎಂದು ದೈವ ಅಭಯ ನೀಡುತ್ತದೆ. ನಂತರ ನೇಮ ನಡೆಯುವಾಗ ವೈಭವದ ಸುಡುಮದ್ದು ಪ್ರದರ್ಶನ ನಡೆಯುತ್ತದೆ.
ಆವಡಿ ಸತ್ಯದ ಚಾಕಿರಿ ಮಲ್ಲ ಪಂಡದು ನಾಲೂರುಡು ಪೋದು ದೈವದ ಚಾಕಿರಿ ಮಲ್ತ ಬತ್ತಾಡೆ ನಿಕ್ಕಾಡಿನ ಸಂಸಾರದ ಪೋಯಿನ ಚಾಕಿರಿ ಒವೇ ತರದ ಕುಂದು ಕೊರತೆ ಬರ್ಪುಣತ ಐನ ಕಡಪರಾಜ್ಯ ಪಾಡ್ದು ಈ ಮಲ್ತಿನ ಚಾಕಿರ್ನ ಒಡಕ್ಕಿಜ್ಜಲ ಸತ್ಯ ನಿನ್ನ ಕಡೆ ನಡಪಾದ ಕುರಿಯರ್ಗೆ ನಮ್ಮ ಪಿಡಿ ಮನಸ್ಸು.
ಕಳೆದ ಹಲವು ವರ್ಷಗಳಿಂದ ಈ ಕಾಯಕ ಮಾಡುವ ಕಾರ್ಕಳದ ಮೊಹಮ್ಮದ್ ಅವರು ತನ್ನ ಅನುಭವದ ಬುತ್ತಿಯನ್ನು ಬಿಚ್ಚಿಡುತ್ತಾ ತನ್ನ ಪುತ್ರ ಇಂಜಿನಿಯರಿಂಗ್ ಉದ್ಯೋಗವನ್ನು ತೊರೆದು ನನ್ನ ಕಾಯಕವನ್ನು ನಡೆಸಲು ಮುಂದಾಗಿದ್ದಾನೆ ಎನ್ನುತ್ತಾರೆ.
ನನ್ನ ಪುದರ್ ಮೊಹಮ್ಮದ್ ಒಂದು.
ಒಲ್ಪದಾರೆ?
ಎಂಕುಲು ಕಾರ್ಲ ಅಜೆಕಾರ್.
ಅಜೆಕಾರ್ ಕಾರ್ಲದಾರ್.
ಕಾರ್ಲ ಕಾರ್ಲ ಕಾರ್ಲ.
ಏತು ವರ್ಷದಿಂಚ ಈ ಬಿಡಿ ಮದ್ದದ ಕಾಯಕ ಇರ್ನ
ಎಂಕಲ್ನ ಒಂಜಿ ಕಮ್ಮಿಡ್ಲ ಒಂಜಿ ಮುಪ್ಪತ್ತೈದು ಮುಪ್ಪತ್ತೈದು ವರ್ಷ ಆಂಡ್.
ನಿಕಲ ಹಿರೇಕ್ಲೇರ ಮಲ್ತಂದಿತ್ತಾರೆ.
ಹಿರಿಯಕುಲು ಪಂಡ ಮಾಮು ಮಲ್ತ್ ಹೋಯ್ತೇರು.
ಹಾ
ಮಾಮುಡ್ದು ಬೊಕ್ಕ ಯಾನ್ ಅವೇ ಅವೇ ನೆಟ್ ಎಂಕ್ ಬುಡ್ದು ಕೊರಿಯೆರ್ ಅಂಚ.
ಓಕೆ. ಇತ್ತೆ ದೈವ ಕಟ್ಟುನಕ್ಲೆಗ್ ಅಜಲ್ ಒಂದೊಂದು ಅಂಚನೆ ನಿಕ್ಲೆಗ್ ಇಂಚಿನನೇ ಕ್ಷೇತ್ರ ಬಂದಲ್ಲ ಫಿಕ್ಸ್ ಉಂಡೆ ಅದು ಕೊಟೇಶನ್
ಅಂದ್ ಅಂದ್ ಹಾಂ ಎಂಕ್ಲೆಗ್ಲ ಇಂಚಿನ ಪಂಡ ಅಜಲೆ ಉಂಡು ಎಂಕ್ಲೆ ಅಜಲೆ ಉಂಡು.
ಅಜಲೆ ಉಂಡು ಓಲೋಲು ಪೋಪಾರೆ.
ಎಂಕುಲು ಇಡೀ ಇರ್ನ ಉಡುಪಿ ತಾಲೂಕುಡು ಫುಲ್ಲುಲ್ಲ ಫುಲ್ ಪಂಡ ಗರಡಿಲು ಪತ್ತು ಮುಪ್ಪತ್ತೈದು ಗರಡಿಲುಲ್ಲ, ಪತ್ತು ಮನಲ್ಪ ದೇವಸ್ಥಾನಲುಲ್ಲ, ಬೊಕ್ಕ ಇರ್ನ ಮುಗೇರ್ಲ ಕಲವುಲ್ಲ, ಮತ್ತು ಕೆಲವು ಮಾತ ಫಂಕ್ಷನ್ ಉಲ್ಲ, ಭೂತ ಕೋಲ ಇಲ್ಲದ ಕೋಲಗುಲ ಪೋಪ.
ಹ್ಮ್ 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 ಹ್ಮ್
ಹ್ಞೂ ಅಂಚ ಅಜಲ್ ಮಾತ ಅಜಲ್ ಅವೇ ದೇವಸ್ಥಾನಲ ಗರಡಿ ಅಂಚ.
ಇತ್ತೆ ಈತ್ ಪೂರ ಕ್ಷೇತ್ರಗಳು ಸುತ್ತುನಾಗ ನಿಕ್ಲೆಗ್ ಇತ್ತೆ ಎಂಕಲ್ನ ಭಕ್ತರೆಲ್ಲ ಹೆಚ್ಚ ಕ್ಷೇತ್ರದ ಪರಿಚಯ ಪೂರ ಅದು ಇರೆಗ್ ಈ ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರ ತೂನ ಮನಸ್ಸಿಗೆ ದಾದ ಸಂತೋಷ ಆಪುಂಡು.
ಹಾಂ ಪರಿಚಯ ಪರಿಚಯ ಒಂದು ಒಂದು ಸಂತೋಷನೇ ಆಪುಂಡು ಎಂಕ್ಲೆ. ಎಂಚ ಗೊತ್ತುಂಡು ಎಂಕ್ಲೆಗ್ಲ ಒಂಜಿ ಭಾಗವಹಿಸರ ಒಂಜಿ ಅವಕಾಶ ಉಂಡತ್ತ ಪಂಡ ಮಾತ ಒಂಜಿ ಅಕುಲು ಸಾಹೇಬರ್ನ ಅಕುಲು ಅಕುಲು ಹಿಂದೂಲು ಪಂಡದಾಲ ಅಭಿಪ್ರಾಯದಾಲ ದೇವರು ಮಾತೆರ್ಲ ಒಂಜಿ ದೇವರು ಒಂಜಿ ನಂಗೆ ದರೆಕೊಂಡೆ ಅಂಚ ನಮ್ಮ ಐಟ್ ಅಭಿಪ್ರಾಯ ಎಂಕ್ಲ.
ಹ್ಮ್ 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 ಇತ್ತೆ ಪೂರ ಶಿವಕಾಶಿದಂಚಿನ ಪಟಾಕಿಲೆ ಪೂರ ಜಾಸ್ತಿ ಬರ್ಪುಣ ಕೊಡ್ತದೆ.
ಹಾಂ ಅಂದ್ ಸರಿ ಸರಿ ಸರಿ
ನಿಕ್ಲೆಗ್ ಆರ್ಡರ್ ಕೊರ್ನಾಗ ಕೊಟೇಶನ್ ಕಮ್ಮಿ ಮಲ್ಪೊಡು ಅಂಚದಲ್ಲ ಬರ್ಪುಜೆ
ಬರ್ಪುಂಡು ಬರ್ಪುಂಡು ಕೊಟೇಶನ್ ಇತ್ತೆ ಬೇರೆದಕ್ಕುಲೆ ಜಾಸ್ತಿ ಆತೇರು. ಕೆಲವು ಮಣ್ಣು ಎಂಗ್ಲು ಹೋತುಂಡೆ ಈ ಕೆಲವು ಎಂಗ್ಲೆ ಸಾಹೇಬರ್ನಕಲೆ ಕೊರ್ರೆ ಬಲ್ಲಿ ಪಂಡ ಅಂಚ ಮಾತ ಉಪ್ಪುಂಡು ಕೆಲವು ಅಂಚಲ ಉಂಡು ಅಂಚಾದ ಪೋಪೇರು.
ಅಂಚಲ ಉಂಡು
ಆಂಡ್ಲ ಎಂಕಲ ಮಾಮೂಲು ದಕ್ಕುಲು ಎಂಕ್ಲೆಗೆಲ್ಲ ಎತ್ತು ಕೊರ್ಪೇರು ಸರಿಗೆ ಬಣ್ಣ ಎಂಕ್ಲೆ ಸಾಹೇಬರು ಏತು ವರ್ಷದ ತುಲೆ ಗರಡಿಲುಲ್ಲ, ಕೆರ್ವಾಸೆ ಗರಡಿಲುಲ್ಲ, ಈರ್ನ ನಂದಿಕೂರು ಪಲಿಮಾರು ಇನ್ನ ಸಾಂತೂರು ಗೋಪುಲ ಮಲ್ಲ ಮಲ್ಲ ದೇವಸ್ಥಾನ ಪಡುಬಿದ್ರಿ ಮರ ದೇವಸ್ಥಾನ ಅಂಡು ಅಂದ ಅಂದ್ ಇರ್ನ ಜಕ್ಕೆದ ಅಂದ ಅಂದು ಜಕ್ಕೆದ ಬಲಿ ಆಪುನತೆ ಜಕ್ಕೆದ ಬಲಿ ಇಲ್ಲ ಎಂಕುಲೆ ಮಾಡ್ಕೊಂಡು ಅಡೆ ಅಡೆ ಪಾಪ.
ಅಲ್ಪಲ ಇರು ಕಾಪು ಪೋಯರ. ಹ್ಮ್ ಅಡೆ ಬಾಪು ಇತ್ತ ಬಾಕಿ ದಕ್ಲೆಗ್ ಪೂರ ಈ ಸೇವೆ ಮಲ್ಪರೆ ದಿಂಜ ಬಂಗ ನಿಂಗೆ ಅನಿಸು ನಾವು ಸತ್ಯನ ಏತೋ ಸರಿ ಅವಗಡಲ ಹಾಪುಂಡು ಅಂಚಿನವು ನಿಖಲ ಜೀವನ ಡೇಪಾಳ್ ನಾಡೆ.
ಹಾಂ ಬಂಗ ಬಂಗ ಅಂದು ಬಂಗ ಬಂಗನೆ ಐಟ್ ಕೆಲವು ಪೆಟ್ಟು ತಿಂದೆ ಕೆಲವು ಪೆಟ್ಟು ತಿಂದ ಆತನೇ ಅಂದ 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 ಕೆಲವು ಬಣ್ಣ ಕೆಲವೊಂಜಿ ಕಿನ್ನಿಗೋಳಿಡ್ ಒಂಜಿ ಮಲ್ಲ ಜಾತ್ರೆ ದೇವಸ್ಥಾನದ ಜಾತ್ರೆ ಜಾತ್ರೆದ ಅಲ್ಪ ಒಂಜಿ ಕದೋನಿ ಹಾಕದ ಅನಗ ಅವು ಆ ಜನ ಒಂಚೂರು ಡ್ರಿಂಕ್ಸ್ ಪಾಡ್ದಿತ್ತಂಡು ಯಾನಿತ್ತಿಜಿ ನಮಗೆ ಇಮ್ಮೇನಿತ್ತು ಇಂಬೆಲ್ಲ ಕಿನ್ನೆ ಮಗೆ ಇತ್ತು ಅಂಚ ದಾನೆ ಗೊತ್ತಂಡೆ ಅವು ಈ ಅರ್ಥ ಏನು ಅವು ಇರ್ನ ಕರೆಂಟ್ದ ವಯರ್ ಅರ್ಥ ಅದು ಅಯ್ಯ ಇಂದಾಂಡು ಇಡೀ ಮೈ ಪೂರ ಪೊತ್ತು ಬೋಡು ಪೊತ್ತು ಬೋಡು ಅಂಚ ಮಣಿಪಾಲಡ್ ಪೋದು ಎನ್ಮ ಪತ್ತು ದಿನ ಯಾನೇ ಪೋದು ಕಾತು ಕೊಲ್ಲುದು ಪತ್ತು ಒಂಜಿ ಎರಡು ಲಕ್ಷ ರೂಪಾಯಿ ಖರ್ಚು ಬರ ಆಂಡು.
ಹ್ಮ್ ತಿಂದಾರ. ಹ್ಮ್ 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 ಹೊತ್ತು ಬೋಣ ಬದುಕೀರ ಯಾರು ಇಜ್ಜಿ.
ಹಾಂ ಬದುಕು ಬದುಕುದಿಜ್ಜೇರು ಜನ್ಮದಿನ ಮುಟ್ಟ ಇತ್ತೇರು ಇಂಕೊಲೆ ಇತ್ತದ ಬೊಕ ದೇವಸ್ಥಾನದಕ್ಕುಲ್ಲ ಕಾಸು ಕೊಡ್ತೇರು ಪಕ್ಕಡ ಬನ್ನಾರು ಪತ್ತು ಐವತ್ತು ಹತ್ತು ಸಾವಿರ ರೂಪಾಯಿ ಅಕುಲ್ಲ ಕೊಡ್ತೇರು.
ಹ್ಮ್ ಹ್ಮ್ ಬಡ ನಮ್ಮ ಕೇರ್ಲೆಸ್ ಇದೆ ಆಪುಣ್ಣ ಹೊರವರ.
ಅಂದ ಅಯ್ಯ ಅಯ್ಯ ಅಕಲ್ಲಾನೆ ಅವು ಪರ್ದೆ ಪರ್ದ ಏನು ಬೊಕದಲ್ಲ ಅಂದ ಡ್ರಿಂಕ್ಸ್ ರಾಯ್ನ.
ಹಾ ಹಾ ಇತ್ತೆ ಇಂಚಿನ ಕ್ಷೇತ್ರದಲ್ಲಿ ಇಡು ಪಟಾಕಿ ಬುಡಪುನ ಪೊರ್ತುಡು ಪೂರ ನಿಕ್ಲೆಡ್ಲ ಒಂಜಿ ಶ್ರದ್ಧೆ ಬೋಡತ್ತಿ ದಾಲ ಒಂಜಿ ಅಪಾಯ ಒಂದ್ ಲೆಕ್ಕ ದೇವರಿಗೆ ಕಾಪೋಡು ಬಂಡದು
ಹಾಂ ಹಾಂ ಬೋಡೆ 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 ಅಂದ ಅಂದ ಜಾಗ್ರತೆ ಮಲ್ಪಡೆ ನಮ್ಮ ಐಕಂದೆ ನಮ್ಮ ಒಂಜಿ ನೆತ್ತ ಒಂಜಿ ಮೈದಾನದ ಲೆಕ್ಕ ಒಂಜಿ ಇದು ಮಲ್ತದೆ, ಐಕ್ ಒಂಜಿ ಗ್ರೌಂಡ್ ಮಲ್ತದೆ ಸ್ವಲ್ಪ ಉಡುಪ ಎಂಕುಲು ಅಂಚ.
ಅತ್ತೆ. ಹ್ಮ್ ಹ್ಮ್ ನಿಕ್ಲೆಗೆದಲ್ಲ ತೊಂದರೆ ಕೊರ್ನ ಉಂಡ ಪೊಲೀಸ್ ದಾಖಲು ಪೂರ ಕಿರಿಕಿರಿದಲ್ಲ ಅಂಚದಲ್ಲ ಇಜ್ಜಿ ನಿಕ್ಲೆ ಒಂಜಿ ಸೇವೆ ಮಲ್ಪುನೆಂದೆ.
ಇಜ್ಜಪ್ಪ, ದಾಲ ಇಜ್ಜ ದಾಲ ಎಂಗ್ಲೇ ತೂ ಎಂಗ್ಲೇ ತೂನನೆ ಬಿಡ್ಪೇರು ಕರ್ನಾಟಕ ಸಾಹೇಬರ ಮಂಡಿ ಬಿಡ್ಪೇರು ಎಂಗ್ಲು ತೊಂದರೆ
ನಿಕ್ಲೆ ಕಡ್ಡಿ ಉಂಡು, ಜಿಲೆಟಿನ ಕಡ್ಡಿ ಉಂಡು, ಬೊಕ್ಕೊಂಜಿ ಉಂಡು, ಅಂಚಿನ ಸುಡು ಮದ್ದದ ಅಂಚ ವಾ ಸಮಸ್ಯೆ ಇದ್ದಾಡ ಬೈಜಿ.
ದಾಲ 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 ಇಜ್ಜಿ ದಾಲ ದಾ ಇಜ್ಜಿ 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 ದೇವ್ರ ದಾಲ
ಇರ್ನ ಕಿರಿಯ ಪಾಲನೆ ಮುಂದುವರಿಸುವ ಉಂಡ ಹಾ ಮಗೆ.
ಅಂದ ಅಂದು ಎನ್ನ ಮಗೆ ಅಂದ ಇಮ್ತಿಯಾಜ್ ಬಂದು
ಹ್ಮ್ ನೆಟ್ಟು ಇರ್ನ ಜೀವನ ಎಂಚುಂಡು ನೆಟ್ ನಿಜವಾದ ಸಂಪಾದನೆ ಆಂಡಿ ಅದನ್ನ ದೈವದೊಟ್ಟಿಗೆ ನೀರು ಉಪ್ಪುನಾರು.
ಉಂಡು. ಅದು ಸಂಪಾ ಸಂಪಾದನೆ ಉಂಡು, ಮನಸ್ಸಿಗೆ ಒಂಜಿ ನೆಮ್ಮದಿಲ ಉಂಡು. ಎಂಚ ಗೊತ್ತ ಎಂಕ್ಲು ಪಂಡ ಈ ಒಂಜಿ ಕೂಡು ಕಟ್ಟಡು ಮಾತ ಒಟ್ಟಿಗೆ ಉಲ್ಲತ್ತ ಅವೇ ಅವೇ ನಮ್ಮಲ್ಲ ಇಂದು ಎಂಕ್ಲೆ ಪಂಡ ಯಾನು ನೆಟ್ಟುಂಡಾಯ್ತು ಯಾನು ಎಂಕ್ಲು ದಾಲ ಲಾಭ ತಿಕ್ಕಂಡಲ್ಲ ಅದತ್ತೆ ಲಾಭ ತಿಕ್ಕಂಡಲ್ಲ ಒಂತಂತೆ ತಿಕ್ಕುಡು ಆಂಡ್ಲ ತಿಕ್ಕಂಡಲ್ಲ ಪಾಪದ ಪೊಂಜೋಕ್ಲೆ ಮದ್ಮೆಗೆ ಐಕ್ ನೆಕ್ ಬೊಕ ದೇವಸ್ಥಾನದ ಐಕ್ ಒಂಜಿ ಇರುವತ್ತೈದು ಕೆ ಜಿ ಅರಿಯ ಐವತ್ತು ಕೆ ಜಿ ಅರಿಯ ಅನ್ ಕೊರೊಂದಿಲ್ಲ ಅಂಚ.
ಹಾ ಮಲ್ಲ ಲಾಭ ಇಜ್ಜಿ. ಯಾನು ಬಾರಿ ವಿಶೇಷ ಇಂಜಿನ ಬಂಡ ಮುಲ್ಪದ ಮಂಟಮೆದ
ಹಾಂ ಹಾಂ
ಪರೆಕೋಡಿದ ಉತ್ಸವದ ಪೊರ್ತುಡು ಆ ಸುಡುಮದ್ದು ಸಾಯ್ಬೇರೆಗ್ ಒಂಜಿ ಪ್ರಸಾದ ಕೊರ್ಪುನ ಎಂಟುವೆ ಬೇತೆ ಕಡೆ ಎಂಕಂಚ ತಿಕ್ಕಿ ಇಜ್ಜಿ.
ಹಾಂ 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 ಅಂದ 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 ಹೌದು ಅಂದ್ ಸರಿ ಸರಿ ಸರಿ.
ಮುಲ್ಪ ಕ್ಷೇತ್ರದ ಬಗ್ಗೆ ಇರ್ನ ಎಂಚಿನ ಅಭಿಪ್ರಾಯ?
ಅಂದ್ರೆ ಒಂಜಿ ದೇವೆರ್ನ ಒಂಜಿ ಕೆಲಸ ಆತೆ, ಒಂಜಿ ದೇವ ದೇವೆರ್ನ ಕೆಲಸ ಆತೆ, ಐಕ್ ಒಂಜಿ ಪ್ರಸಾದ ಬೋಡಿ ಆತ ಅಂಚಾದ ಅವು ದಾಲ ತೊಂದರೆ ಎಂಕುಲು
ಹಾ ಅಂದೆ ಹಾ ಹಾ ಅಂಜಿನ ಪ್ರಸಾದ ಮಾನಸಿಕವಾದ ದೇವರನಿಗೆ ಪ್ರತಿ ಸಲ ಕೊರ್ಪೇರು.
ಅಂದು ಅಂದ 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 ಅಂದ
ಅದೇ ಇದೇ ದೇವಸ್ಥಾನ ಹತ್ರ ದೇವಸ್ಥಾನಗಳೆಲ್ಲ ಪೋಪರತೆ.
ಪೋ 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 ದೇವಸ್ಥಾನ ಪೋ ಅಂಚ.
ಒಟ್ಟು ಇರ್ನ ಸಂತೋಷ ದಾದ ನೆಟ್ಟು ನನದ ಪೀಳಿಗೆ ಪೂರ ಒಂಜಿ ಸಂದೇಶ ದಾದ ಕೊರ್ಪರು.
ಪೇಲಿಗೆ ಪೇಲಿಗೆ ಪಂಡ ಎಂಚ ಹೋಗ್ತಾನೆ ಮಾತ ಒಂಜಪ್ಪೆ ಜೋಕುಲೆ ಕೈತದ ಒಂಜಿ ಪೊರ್ಲುಡು ಎಂಕುಲ ಈ ವ್ಯವಹಾರವನ್ನು ಮಲ್ತೊಂದು ಬೋಡು ಪನ್ಪುಣನೇ ಅಂಜ ಎಂಕುಲ ಅಭಿಪ್ರಾಯ. ಬೊಕ ದಾಲಜ್ಜಿ ಯಾನ್ ಜೋಕುಲ ಪನ್ಪುಣಾತೆ ಪಾಪದಕುಲು ಏರ್ಲ ತಿಕ್ಕು ನಲಾಕ್ಲೆ ಒಂಜಿ ಧನ ಸಹಾಯ ಮಲ್ಪುಲೆ ಇಂಜಿನ ಕೊರ್ಲೆ ಪಾಪದ ಮದ್ಮೆ ಆಪುನ್ಲ ದಾಲ ಕೊರ್ಲೆ ಇಂಜಿನ ಕೊರ್ಲೆ ಪನ್ಪುಣ ಆತೆ.
ಹ್ಮ್.